ಹಲೋ ರೇಣು, ಹೆಂಗದೀಯವ?
ನಾನು ಆರಾಮಾಗಿದ್ದೀನಿ ಮಮ್ಮಿ, ನೀ ಆರಾಮದಿ ಇಲ್ಲ? ಪಪ್ಪ ಹೆಂಗದನ? ಮನ್ಯಾಗ ಎಲ್ರು ಹೆಂಗದಾರ?
ಎಲ್ಲಾರು ಆರಾಮದರವ, ನೀ ಆರಾಮದಿ ಇಲ್ಲ? ನನಗೆ ಬರೇ ನಿನ್ ಕಡೆನ ಕ್ಯಾಲೇವ.
ನನ್ನ ಬಗ್ಗೆ ನೀ ಚಿಂತೆ ಮಾಡಕ್ ಹೋಗ್ಬೇಡ, ನಾನು ಆರಾಮಾಗಿದ್ದೀನಿ.
ಕಡ್ಗರ್ ಕೈಯಾಗ ನೀನ್ ಕೊಟ್ಟಂಗಾಗೈತೆವ ನನಗೆ. ನೀ ತಿಂದ್ಯಾ ಉಂಡ್ಯಾ ಬರೀ ಇದ್ರ ಬಗ್ಗೆನ ಚಿಂತೆ ನನಗೆ. ಯವ್ವ ಹುಷಾರಿಂದ ಇರು ನನ್ನ ಮಗಳ.
ನನ್ನ ಬಗ್ಗೆ ಚಿಂತೆ ಮಾಡಬೇಡ ಮಮ್ಮಿ ನೀನು. ನಾನು ಆರಾಮಾಗಿದ್ದೀನಿ, ನೀನು ಚಂದಾಗ ಊಟ ಮಾಡು, ಆರಾಮಿಂದ ಇರು, ನನ್ನ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ.
ನಿಮ್ಮತ್ತೆ ಏನಾರ ಅಂದ್ಲ? ಅವ ನಾವೇ ಹಲ್ಕಟ್ ಬಾಡ್ಯಾ ಏನಾರ ಹಾರಾಡಿದ್ ನನ್ನ ಮತ್ತ?
ಆಕಿ ಇರ್ತಾಳ, ಆಕಿ ಸ್ವಭಾವ ನಿನಗೆ ಗೊತ್ತೈತಲ್ಲ, ನಾನು ತಲೆ ಕೆಡಿಸ್ಕೊಳಕ್ ಹೋಗಂಗಿಲ್ಲ. ಮುಂಜಾನೆ ಮಾಮ ಇಡ್ಲಿ ತಂದು ಕೊಟ್ಟಿದ್ನ, ಇಡ್ಲಿ ತಿಂದೆ. ಯಾಕ ಒಂಥರ ವಾಂತಿ ಬರೋಂಗಾಗಿತ್ತು. ಅತ್ತಿ ತುಡುಗಿಲೆ ಇಡ್ಲಿ ತೊಗೊಂಬಂದು ಕೊಟ್ಟಿದ್ನ, ಇಡ್ಲಿ ತಿಂದೆ.
ಸಾಕ್ ಬಿಡವ, ನಿಮ್ಮ ಮಾಮನಾರ ಚಂದ ನೋಡ್ಕೊತಾನಲ್ಲ. ಹಾ ಹಂಗೆ ಅಲ್ಲಿ ಏನಾರ ಕಷ್ಟ ಆತಂದ್ರ ಫೋನ್ ಹಚ್ಚಿ ಹೇಳು.
ಹ್ಮ್
ನೋಡಿಲೆ, ನಿಮ್ಮ ಅತ್ತಿ ಭಾಳ ಸುಮಾರದಾಳ, ಏನು ಮಾಡಾಕ್ನು ಹೇಸಿಲ್ಲಕ್ಕಿ, ಸ್ವಲ್ಪ ನೋಡ್ಕೊಂಡಿರವ. ಮತ್ತೆ ಏನು ಕಿನಾರ ಮಾಡಿಗಿಡ್ಯಾಳ.
ಮಮ್ಮಿ ಚಿಂತೆ ಮಾಡಕ್ ಹೋಗ್ಬೇಡ, ಏನೇನು ಆಗಂಗಿಲ್ಲ. ಯಾಕೆ ಹೇಳು, ಫಸ್ಟ್ ನೈಟ್ ದಿನಾನ ಇಬ್ರು ತಾಯಿ ಮಗನ ಹೆದರ್ಸಿಬಿಟ್ಟಿನಿ, ನನಗೇನು ಮಾಡ್ಲಾರ್ದಂಗೆ ಮಾಡಿ ಇಟ್ಬಿಟ್ಟಿನಿ. ನೀ ಚಿಂತೆ ಮಾಡಕ್ ಹೋಗ್ಬೇಡ. ನನಗೆ ಪಾರವಕ್ಕ ಒಂದು ಐಡಿಯಾ ಕೊಟ್ಟಿದ್ಲ, ಆ ಐಡಿಯಾ ವರ್ಕೌಟ್ ಆತ.
ಮತ್ತು ಊಟದಾಗ ಏನು ಕಿನಾರ ಹಾಕ್ಯಾಳ ಯವ್ವ ಆಕಿ. ಹ್ಞೂ ಹುಷಾರಿಂದ ಇರು, ಆಕಿ ಭಾಳ ಸುಮಾರದಾಳ ರೇಣವ, ನೀ ಅನ್ಕೊಂಡಷ್ಟು ಇಲ್ಲಕಿ.
ನಿನ್ ಕಾಳಜಿ ನನಗೆ ಅರ್ಥ ಆಗತ್ತ. ಸರಿ ಆಯ್ತಾ, ಅವ್ರು ಏನು ಮಾಡಕ್ಕಾಗಂಗಿಲ್ಲ ಮಮ್ಮಿ ನಾನು.
ಹ್ಞೂ ಏನೈತೆ ನವ ಯವ್ವ, ನನಗಂಕೂ ನಿನ್ನ ಬಗ್ಗೆನೇ ಚಿಂತೆ. ಆ ಕಣ್ಣು ಮುಚ್ಚಿದ್ರು ನೀನ ಕಣ್ಣು ಮುಂದೆ ಬರ್ತೀವಿ, ಕಣ್ಣು ತೆಗೆದ್ರು ನೀನ ಕಣ್ಣು ಮುಂದೆ ಬರ್ತೀವ ನನ್ನ ಮಗಳ.
ಹ್ಮ್ ಮಹಾರಾಜನ ಮೊಮ್ಮಗಳ ಗತಿ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕುಂತ್ರ ಮನಿ ದಗದ ಮಾಡೋರು ಯಾರು? ಕುಂತ್ ಬಿಟ್ರೆ ಇದೇನ್ ನಿಮ್ಮ ಅಪ್ಪನ ಮನಿ ಮಾಡಿಯೇನ? ಬಾ ಎದ್ದು ದಗದ ಮಾಡ್ ಬಾ. ಹ್ಮ್ ಫೋನ್ ಹಿಡ್ಕೊಂಡ್ ಕುಂತಾಳ, ಮಾತಾಡ್ಕೊಂತ ಕುಂತ್ರ ಈ ಮನಿ ದಗದ ಮಾಡೋರು ಯಾರು?
ಎದ್ಕ ಒದರಾಡಕತ್ತ ಅಲ್ಲಿ ನಿಮ್ಮ ಅತ್ತೆ?
ಆಕೆಗೆ ಯಾವಾಗ ಯಾವಾಗ ಹಂಗತಿ ಬಂದ್ ಹೋಗಿರ್ತತ. ಒಂದ್ ಸ್ವಲ್ಪ ಆಕಿಗೆ ಹೈ ಬಿ ಪಿ, ಒಂದೊಂದ್ ಸತಿ ಲೋ ಬಿ ಪಿ ಎರಡೂ ಇರ್ತಾವ. ಹೈ ಬಿ ಪಿ ಇದ್ದಾಗ ಜೋರ ಮಾತಾಡ್ತಾಳ, ಮತ್ತೆ ಲೋ ಬಿ ಪಿ ಇದ್ದಾಗ ಆ ಪೂರ್ತಿ ಕುಗ್ಗು ಹೋಗಿರ್ತಾಳ. ಹ್ಮ್ ಒಂದ್ ಸ್ವಲ್ಪ ಹಂಗ ಆಕಿರ್ತತೆ ಆಕಿಗೆ. ಆಕೆ ಬಗ್ಗೆ ತಲೆ ಕೆಡಿಸ್ಕೋಬೇಡ ನೀನು. ಯಾಕ್ಲೆ ಎಷ್ಟು ಸೊಕ್ಕ ಬಂದತ್ ನಿನಗ? ಆ ನನ್ನ ಬಗ್ಗೆ ನಾ ಹಿಂಗೆಲ್ಲ ಮಾತಾಡ್ತೀಯ? ಮಮ್ಮಿ ಮತ್ ಫೋನ್ ಹಚ್ತೀನಿ ನೀಡು, ಈಗ ನೀನ್ ಕೂಡ ಮಾತಾಡಕ್ ಆಗವಲ್ದು. ಆ ಕೆಲವೊಬ್ರು ಬೇಕಂತಾನ ಡಿಸ್ಟರ್ಬ್ ಮಾಡ್ತಿರ್ತಾರ, ಫೋನ್ ಮಾತಾಡಕತ್ತಾರ, ನಾವು ಮಾತಾಡಬಾರ್ದು ಅಂತ ಹೇಳಿ ಗೊತ್ತಾಗಂಗಿಲ್ಲ. ಸ್ವಲ್ಪ ಮ್ಯಾನಸ್ ಕಡಿಮೆ ಇರ್ತೈತಿ ಕೆಲವೊಬ್ಬರಿಗೆ. ನಾ ಮತ್ ಫೋನ್ ಹಚ್ತೀನಿ ನೀಡು ಮಮ್ಮಿ.
ಹ್ಞೂ ಆಯ್ತು, ಹುಷಾರ್ ನೋಡ ತಂಗಿ.
ನನ್ನ ಬಗ್ಗೆ ಇಷ್ಟೆಲ್ಲ ಮಾತಾಡೋ ಸೊಕ್ಕ ಬಂತ ನಿನಗ? ನೋಡಿಲೆ, ನಾಲ್ಗೆ ಕಿತ್ ಕೈಯಾಗ ಕೊಡ್ತೀನಿ ನಿನಗ. ಹ್ಮ್ ನೊಲ್ದಿದ್ದು ಸಾಕು, ಫೋನ್ ಮಾತಾಡಿದ್ದು ಸಾಕು, ಬಾ ದಗದ ಮಾಡ್ ಬಾ. ಹಾ ಒಗ್ಯಾನ ಎಟ್ಟಕೊಂಡ ತುಂಬ್ಯಾವು, ಮನಿ ಕಸ ಗುಡ್ಸಿಲ್ಲ, ಮನಿ ಪರ್ಸಿ ಒರ್ಸಿಲ್ಲ, ಮಾಡ್ ಬಾ ದಗದಾನ. ಬಾಂಡೆ ಒಂದ್ ಮನೆಯಾರ ಕುಂತಾವು. ಎತ್ತಿ ನಾ ದಗದ ಮಾಡುವಂಗಿಲ್ಲ.
ಡಾಕ್ಟರ್ ನನಗೆ ಬೆಡ್ ರೆಸ್ಟ್ ಹೇಳ್ಯಾರ. ಅದು ನಿಮ್ಮ ಅಪ್ಪನ ಮನೆಗೆ ಇಟ್ಕೋ, ಇಲ್ಲೆಲ್ಲ. ನೋಡೈತಿ, ನಾನೇನಾರ ಬೆಡ್ ರೆಸ್ಟ್ ಮಾಡ್ಲಿಕ್ಕಂದ್ರೆ ನಿನ್ನ ಗ್ರ್ಯಾಂಡ್ ಸನ್ನಿಗೆ ತೊಂದರೆ ಆಗುತ್ತಂತ. ಸೊ ನಾನೇನು ದಗದ ಮಾಡೋಕ್ಕಾಗಲ್ಲ, ಎಲ್ಲ ನೀನೇ ಮಾಡು.
ಮಾಮ್, ನಾನು ಹೊರಗಡೆ ಹೋಗ್ಬರ್ತೀನಿ.
ನೋಡ, ಆ ಹಿಂಗ ಕುಂತ್ಕೊಂಡು ತಿಂದೇನಂತ ನೀನ್ ಹೆಂಡತಿ ಮನೆ ದಗದ ಮಾಡಂದ್ರ ಆ ಅದೇನೋ ಗ್ರ್ಯಾಂಡ್ ಸನ್ ಅಂತಪ್ಪ, ನನ್ನ ಹೊಟ್ಟೆಗೈತಿ, ನಾನು ಮಾಡಂಗಿಲ್ಲ ದಗದ ಅಂತ ನಿನ್ ಹೆಂಡತಿ.
ರೇಣಿ, ನಮ್ಮವ್ ಹೇಳ್ದಂಗೆ ಕೇಳು. ನಮ್ಮವ್ ಏನು ಕೆಲಸ ಮಾಡಂತಾಳ ಅದನ್ನ ಮಾಡು.
ನನಗೆ ಆಗಂಗಿಲ್ಲ. ಆ, ನಿನ್ನ ಸಣ್ಣ ನನ್ನ ಹೊಟ್ಟೆಯಲ್ಲಿ ಐತಿ, ಡಾಕ್ಟರ್ ಹೇಳ್ಯಾರ ಬೆಡ್ ರೆಸ್ಟ್ ಮಾಡಂತೇಳಿ, ಹಿಂಗಾಗಿ ನಾನು ಮಾಡಕ್ಕಾಗಂಗಿಲ್ಲ. ನೀನ ಮಾಡ್ಬಿಡಲ್ಲ, ಯಾಕಂದ್ರೆ ಇದಕ್ಕೆಲ್ಲ ಕಾರಣನ ನೀನು, ನೀ ಮಾಡ. ನಾನು ಹಂಗ ಇದ್ನೆ ಅಂದ್ರೆ ಎಲ್ಲ ಕೆಲಸ ಮಾಡ್ತಿದ್ನೆ, ನನಗೆ ಡಾಕ್ಟರ್ ಮಾಡ್ಬೇಡ ಅಂತ ಹೇಳ್ಯಾರ. ಈಗ ನಿಮ್ಮವ್ಗ ವಜ್ಜೆ ಆಗುತ್ತಲ್ಲ ಕೆಲಸ, ನೀ ಮಾಡ ಕೆಲಸನ. ನೋಡ್ ನೋಡಿ ಹೆಂಗ್ ಮಾತಾಡ್ತಾ ಈಕಿ, ಈಕಿಗೆ ಹೆದರಿಕೆ ಅನ್ನೋದೇ ಇಲ್ಲ.
ನಿನ್ನ ನಾಲ್ಗೆ ಭಾಳ ಹರಿ ಬಿಡಾಕತ್ತಿ. ಏನ್ ನಿಮ್ಮ ಅಪ್ಪನ ಮಾಡಿ ಮಾಡಿ ಏನ ಕುಂತ್ಕೊಂಡ್ ತಿನ್ನಾಕ? ಎದ್ದ ದಗ್ದ ಮಾಡು.
ಪುಗ್ಸಟ್ಟಿ ಮೂರ್ ಹೊತ್ತಿನ ಕೂಳು ಸಿಗಬಡುತ್ತಾ. ಹಂಗ ನೋಡಕತ್ರ ನೀನು ಪುಗ್ಸಟ್ಟಿ ತಿನ್ನಾಕತ್ತಿ ಎತ್ತಿ. ಇದು ನನ್ನ ಗಂಡನ ಮನಿಲೇ, ನನ್ನ ಗಂಡ ದುಡ್ದು ಹಾಕನ ತಿಂತಿನ್ನ. ಹ್ಮ್ ಹಂಗ ನನಗೂ ಗಂಡನ ಮನಿ, ನಮ್ಮ ಮಾವ ನನಗ ದುಡ್ಡು ತಂದು ಹಾಕನ, ನಾನು ತಿಂತೀನಿ. ನೋಡಿ ಹೆಂಗ್ ಮಾತಾಡ್ತಾ ನೋಡು. ಆ ಮುಂಜಾನೆ ಎದ್ದು ಆ ಚಾ ಕುಡಿದು ಬಿಸ್ಕಿಟ್ ತಿಂದು ಇಟ್ಟು ಕುಂತ ಬಿಟ್ಟ ನೋಡು. ಏನಾರ ದಗದ ಹೇಳ ನಾ ಹೊಟ್ಲದೀನಿ ಅಂತ ಎಬ್ಬಿಸ್ಬಿಡ್ತಾ.
ಆಕಿನ್ ಹೆಂಗೆ ಎಬ್ಬಸ್ಬೇಕು ಅನ್ನೋದು ಗೊತ್ತೈತಿ ತಡಿಬೇ ನನಗೆ. ಬಾ, ಎದ್ದ ದಗದ ಮಾಡ ಬಾ.
ಬಿಡ ಕೈನ, ಕೈ ಬಿಡ ಅಂದೆ. ಈ ದರ್ಪ ದಬ್ಬಾಳಿಕೆ ನನ್ನ ಹತ್ರ ಇಟ್ಕೊಳಕ್ ಹೋಗ್ಬೇಡ ನೀನು. ಎಷ್ಟು ಮಾತಾಡ್ತಾ ನೋಡ್ಲಾಕಿ, ಒಂದ್ ನಾಲ್ಕು ಕಪಾಳ ಗೆಡ್ಡಿ ಬಿಗಿ ಬಡದ್ ನೋಡ್ಕೊ. ಹ್ಮ್ ನನ್ನ ಮುಟ್ಟಕನು ನಿನ್ ಕೈಲಿಂದ ಆಗಂಗಿಲ್ಲ. ಸುಮ್ಮನೆ ನಿಂತಿಲ್ಲ, ನಾಲ್ಕು ಬಾರಸು ಬೆಲ್ಟ್ ತಗೊಂಡು ಬೆಚ್ಚಗ ಕೆಟಾಸು ಅಂದ್ರ ಹಾದಿ ಬರ್ತಾ ಈಕಿ. ಅಯ್ಯೋ ಅಷ್ಟೊಂದೆಲ್ಲ ಸೀನ್ ಬ್ಯಾಡ ಎತ್ತಿ, ನಿನ್ ಮಗಗ ಅಷ್ಟೆಲ್ಲ ನೀಗಂಗಿಲ್ಲ. ಒಂದೇ ಒಂದ್ ಏಟ್ ಬಡಿ ಅಂತ ಹೇಳ ನೋಡೋಣ. ಬಡಿ ಬಡಿಯೋ ಗಂಡ ಬಡಿ. ಸುಮ್ಮನೆ ನಿಂತಿಲ್ಲ, ನಿಮ್ಮ ಹೇಳ್ದಂಗೆ ಕೇಳು.
ನಿನ್ನೋ ನಿನ್ನೋ.
ಹಲ್ಲು ಕಟಕರ್ಸ್ಬೇಡ, ಲಘು ಹಲ್ಲು ಸವಿತಾವ. ನನ್ನ ಪಾಲಿನ ಕೆಲ್ಸನ ನನ್ನ ಗಂಡ ಮಾಡ್ತಾನೆ ಎತ್ತಿ, ಅವನ ಕೈಲಿ ಮಾಡಿಸ್ಕೊಂಡ್ಬಿಡು. ನನಗೆ ಯಾಕ ಸುಸ್ತಾಗತೈತಿ, ಒಂದ್ ಇಟ್ಟ ರೆಸ್ಟ್ ಮಾಡ್ತೀನ ಎತ್ತಿ. ರೀ ಅತ್ತಿಯರಿಗೆ ದಗದ ಭಾಳ ಆಕವು, ಆ ಎಲ್ಲ ದಗದ ಮಾಡ್ಬಿಡು. ನನ್ನ ಮಗ ಗಣಸ್ಲೆ, ನನ್ನ ಮಗ ಯಾಕೆ ದಗದ ಮಾಡ್ಬೇಕು? ಆ ನೀ ಮಾಡಲೆ ಪಿಸರಿ, ನನ್ನ ಮಗಗ ಆ ದಗದ ಮಾಡು ಅಂತ ಹೇಳ್ತಿ, ಎಟ್ಟರ ಸೊಕ್ಕಿರ್ಬೇಕು ನಿನಗ. ಹೆಣ್ಣಿಗೆ ಮೋಸ ಮಾಡಾಕ ಎತ್ತಿದ ಕೈ ಅದು ಕಟ್ಟ ಗಂಡಸ ನಿನ್ನ ಮಗ. ನಾಲ್ಕು ಕಾಸು ದುಡಿಯೋ ಯೋಗ್ಯತೆ ಇಲ್ಲ, ಒಣ ದಿಮಾಕ ಕೇಳು, ಆ ಮೈ ತುಂಬ ಐತಿ, ಬರೀ ಶೋಕಿ ಮಾಡ್ಕೊಂತ ಅಡ್ಡಾಡ್ತಾನ. ಎತ್ತಿ ನಿದ್ದೆ ಭಾಳ ಬರಕತ್ತು, ಏನ್ ಮಾಡ್ಲೈತಿ? ಆ ನಿನ್ನ ಗ್ರ್ಯಾಂಡ್ ಸಣ್ಣು ಕೇಳಂಗೇ ಇಲ್ಲ, ಅದಕ್ಕ ಒದ್ದಾಡ್ತಾನ ಭಾಳ ಹೊಟ್ಯಾಗ. ಅದಕ್ಕ ನಿನ್ನೆ ರಾತ್ರಿನೂ ಯಾಕ ಚಂದ ನಿದ್ದೆಗಿಲ್ಲ ಎತ್ತಿ, ದಿಟ್ಟ ಮಕ್ಕೋತೀನಿ.
ಹೇಳೋಣ ಒಂದಿಟ್ಟು ಅನ್ನ ಸಾರು, ಆಮೇಲೆ ಇದನ್ನ ಹಪ್ಪಳ ಕರ್ದಿಡಿ ಅತ್ತಿ. ಹಂಗ ಏನು ಹಾಂ ನನಗೆ ಶಾವ್ಗೆ ಪಾಯಸ ಮಾಡಿಬಿಡಿ ಅತ್ತಿ, ಶಾವ್ಗೆ ಪಾಯಸ ತಿನ್ನುವಂಗಾಗೈತಿ. ಆಯ್ತಿ, ಮರಿ ಬರೀಬೇಡ ಆಯ್ತಿ ರೀ. ಮತ್ತು ನಾನು ಒಂದೆರಡು ಅಲ್ಲಿ ಸೀರೆ ತಗೋ ಒಂದೆರಡು ಒಗದು ಹಾಕ್ಬಿಡ್ರಿ.
ನಾವು ಗಂಡ್ಸದಿನ್ಲೇ, ನಿನ್ ಸೀರೆ ನಾ ಯಾಕೆ ಹೋಗಿಬೇಕ?
ನೀ ಎಷ್ಟು ಗಂಡ್ಸದಿ ಅನ್ನೋದು ಗೊತ್ತೈತಿ, ಕಂಡೇನು ಬಾ ನಾನು. ಈ ಹಾರಾಟ ಎಲ್ಲ ನನ್ನ ಮುಂದೆ ನಡೆಯಂಗಿಲ್ಲ. ನನ್ನ ಒಂದು ಕೂದಲು ಹೇಳಿ ಕಂಚಿದ್ರು ಏನಾಗುತ್ತೆ ಹೇಳು? ಹಾಂ ಗೊತ್ತೈತಲ್ಲ. ಹ್ಞೂ ಸರಿ ಬರ್ಲ ಎತ್ತಿ. ಅಡಿಗೆ ಆದ್ಮೇಲೆ ಎಬಸ ಏನ್ಲಾ ಅಷ್ಟೆಲ್ಲ ಮಾತಾಡಿದ್ರು ಬಾಯಿ ತುಂಬ ಸುಮ್ಮನೆ ಅದಿಯಲ್ಲ ನೀನು. ಹಾ ಒಂದ್ ನಾಲ್ಕು ನಿಗಿಸ್ಬೇಕಿಲ್ಲಕಿನ.
ಏನು ಮಾಡೋದು? ಆಕಿ ಲೆಟರ್ ಬರ್ದಿಟ್ಟಾಳಂತ. ಹ್ಞೂ, ಏನ್ ಕಿನ್ನಾರ ಆಗಿ ಸತ್ಲ ಅಂದ್ರೆ ನಮ್ಮ ತಲೆ ಮ್ಯಾಗ ಬರ್ತತಿ. ಮೊನ್ನೆ ಹೇಳಿದ್ಲಲ್ಲ, ಕೇಳಿಸ್ಕೊಲಿಲ್ಲ ನೀನು?
ಏನ್ಲಾ ಈಕಿ ನಮ್ಮ ತಲೆ ಮ್ಯಾಗ ಹತ್ತಿ ಆ ಮೆಣಸಿನ್ಕಾಯಿ ಖಾರ ಹರಿಯಕತ್ಲಲ್ಲ, ಈಕಿಗೆ ಏನಾರ ಒಂದು ಮಾಡಬೇಕು, ಇಲ್ಲ ಅಂದ್ರನ ಕೆಲಸ ಆಗಂಗಿಲ್ಲ.
ಏನು ಮಾಡ್ಬೇಕಂತ ಗೊತ್ತಾಗವಲ್ದು ನನಗೆ.
ಸಗಣಿ ತಿನ್ನವನ ಆ ಮಾಡ್ಕೊಂಡ್ ಬಂದ್ ಕುಂತಲ್ಲ ಅನುಭವಿಸ್ಲ. ಆಕಿಗೆ ಏನು ಮಾಡಕ್ಕಾಗಲ್ಲ ನಮಗ, ಅದಕ್ಕಾಕಿ ಹಾರಾಟ ಹೆಚ್ಚಾಗೈತಿ. ಏನು ಮಾಡ್ಬೇಕು, ಹೆಂಗಾರ ಮಾಡಿ ಆ ಈಕಿನ ನಿಗರ್ ಬಡಿಬೇಕು. ಈಕಿನ ನಿಗರ್ ಬಡಿಯಾಕಿನ ಈಕಿ ಹೊಟ್ಟೆ ಕೂಸೈತಲ್ಲ, ಅದನ್ನ ನಿಗರ್ ಬಡಿದ ಹತ್ತೆ ಕುಂದಿರ್ತಾವ ನೋಡಿಕಿ.
ಹ್ಞೂ ಹೌದು ನೋಡ್ಯವ.
ಹ್ಮ್ ಆಟ ಮಾಡೋದು ತಡಿ. ಆ ಅದಕ್ಕ ಏನ್ ಮಾಡ್ಬೇಕಂತ ನಾ ಯೋಚನೆ ಮಾಡಿ ಹೇಳ್ತೇನೆ.
ಏ ಎಲ್ಲದಕ್ಕೂ ಅಪ್ಪ ಒಂದು ಅಡ್ಡ ದಾರ್ಯಾಗ ಅದಾನಲ್ಲ, ಅವ ಒಬ್ಬ ಈಕಿಗೆ ಸಪೋರ್ಟಿಗೆ ನಿಂತು ಬಿಟ್ಟಾನ.
ಓಹೋ, ಈ ರೂಟ್ನೇ ಬರಾಕತ್ರೇನ? ಹ್ಮ್ ನನಗೆ ಗೊತ್ತಿತ್ತು ಇಂಥದ್ದು ಏನೋ ಒಂದು ಮಣ್ಣು ತಿನ್ನೋ ಕೆಲಸ ನೀವು ಮಾಡ್ತೀರಂತೇಳಿ. ಬಾ, ಅದಕ್ಕೂ ಒಂದು ದಾರಿ ಹುಡುಕಿ ಇಟ್ಟಿರ್ತೀನಿ ನಾ. ನಿಮ್ಮಪ್ಪ ಇದ್ರ ಏನೂ ಆಗಂಗಿಲ್ಲ. ನಿಮ್ಮ ಅಪ್ಪನ ಎಲ್ಲಾರ ಕಳ್ಸು, ಕಳಿಸಿ ಅವ್ನ ಹೊಟ್ಟೆಗಿನ ಕೂಸು ಆ ತಾನ ಕರಿ ಹೋಗಿರ್ಬೇಕು, ಹಂಗತಿ ಮಾಡು. ಹೆಣ್ಣಲ್ಲಿಕ್ಕೆ ಹೆಮ್ಮಾರಿ ನನ್ನ ಮಗುನ ತೆಗಿಸ್ಬೇಕಂತಾರ ನೋಡು, ಎಷ್ಟು ಕೆಟ್ಟ ಗುಣ ಇರ್ಬೇಕು ಇವರಿಗೆ. ಇವರಿಗೆ ತಕ್ಕ ಪಾಠ ಕಲ್ಸಬೇಕು, ಕಲಿಸ್ಲಿಕ್ಕಂದ್ರ ಆಗಂಗಿಲ್ಲ. ಏನ್ಲ ಈಗಿದು ಹಾರಾಟ ಹೆಚ್ಚಾಗಿ ಬಿಟ್ಟತಿ. ಆ ಒಂದ್ ದಗದ ಮಾಡಂಗಿಲ್ಲ, ಒಂದ್ ಏನೇನು ಇಲ್ಲ, ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಕುಂದಿರ್ತಾಳ. ಹ್ಮ್ ಈಕಿ ಇದು ದಗದ ನಾವ್ ಮಾಡ್ಬೇಕಂತ. ಮನ್ ತಿನ್ನವನ ನೀನು ಚಂದಾಗಿದ್ದೆ ಅಂದ್ರೆ ಇದ್ಯಾಕಾಕಿತ್ತು?
ಏನೋ ಒಂದು ತಪ್ಪು ನಡೆದು ಹೋಗೈತಿ ಭಾಳ ಮಾಡಿ. ಏ ಸಲ ಅಂತಿ ಬೇಯವ್ವ.
ರೊಕ್ಕನ ಹೋತು, ಎಲ್ಲಾನು ಹೋತು. ಹಲ್ಕಟ್ಟ ಬಾಡ್ಯ, ನೀನ್ ಒಬ್ಬವನರ ಸುದ್ದದಿ ಅಂದ್ರೆ ನೀ ನೋಡಿದ್ರೆ ಹಿಂಗ ನಡುವನೇವ ಅವ ಅಂಕ್ರು ಮನಿ ಬಿಟ್ಟು ಹೋದವ, ಆ ಮನಿಗೆ ಹೊಳೆ ವಾಪಸ್ ಬಂದಿಲ್ಲ. ಅವ ಅಂಕ್ರು ಹತ್ತು ರೂಪಾಯಿ ದುಡಿದ್ ಮನಿಗೆ ಕಳ್ಸಂಗಿಲ್ಲ. ಇನ್ನು ಹಿರಿಯವ ನೋಡಿದ್ರ ಅದು ಕುಡುಕ. ಯಪ್ಪ ಏನ ಕರ್ಮ ಅಂತೇಳಿ ನನಗೆ ಜೋಡಾಗಿದೆ ಯಪ್ಪ. ನೀವು ಯಾ ಜನ್ಮದ ಪಾಪ ಇರ್ಬೇಕಂತೀನಿ ನಾನು, ಏನ್ ಪಾಪ ಮಾಡಿರ್ಬೇಕು ಇಂಥ ಮಕ್ಕಳನ್ನ ಪಡಿಯಾಕ?